ಸರ್, ನನ್ನ ಹೆಸರು ಎಂ ಪಿ ಎಂ ಷಣ್ಮುಖಯ್ಯ ಅಂತ ಹೇಳ್ಬಿಟ್ಟು ಕರ್ನಾಟಕ ನಿವೃತ್ತ ನೌಕರ ವೇದಿಕೆಯ ಪ್ರಧಾನ ಸಂಚಾಲಕರು. ನಾವು ಇವತ್ತಿನ ದಿವಸ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಪುಣ್ಯದಿನವನ್ನು ಆಚರಣೆ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ಈಗಾಗಲೇ ತನ್ನ ನೌಕರಿಗೆ ಬಿಡುಗಡೆ ಮಾಡಿದೆ. ಅದರಲ್ಲಿ ಈ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ನಿವೃತ್ತರಾದಂಥ ನಿವೃತ್ತ ನೌಕರರಿಗೆ ಆರನೇ ವೇತನಕ್ಕೆ ಸಮಾನವಾಗಿ ಡಿ ಸಿ ಆರ್ ಜಿ ಮತ್ತು ಕಮ್ಯುಟೇಷನ್ನು ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟಿಗೆ ಅವಕಾಶ ಮಾಡಿಕೊಟ್ಟಿದೆ. ಅದನ್ನು ನಾವು ಖಂಡಿಸ್ತೀವಿ. ನಮಗೆ ಏಳನೇ ವೇತನದ ಅವಧಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಏಳನೇ ವೇತನದ ಅವಧಿಯಲ್ಲಿ ಏನೇನು ಸೌಲಭ್ಯಗಳು ಸಿಕ್ಕಿದ್ದಾವೋ ಅದೇ ರೀತಿಯಾಗಿ ಸೌಲಭ್ಯಗಳನ್ನು ನಮಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯಪಡಿಸ್ತಾ ಇದ್ದೇವೆ. ಸರ್, ಈಗಾಗಲೇ ಸರ್ಕಾರಕ್ಕೆ ಮಾನ್ಯ ತಹಶೀಲ್ದಾರ್ಗಳಿಂದ, ಡಿ ಸಿ ಅವರಿಂದ, ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಸದಸ್ಯರಿಂದ, ಎಪ್ಪತ್ತೈದು ವಿಧಾನ ಪರಿಷತ್ ಸದಸ್ಯರಿಂದ ಮತ್ತು ಎಂ ಪಿಗಳಿಂದ, ಉಸ್ತುವಾರಿ ಸಚಿವರಿಂದ ಈಗಾಗಲೇ ಮನವಿಯನ್ನು ಕೊಡಿಸಿದ್ದೀವಿ ಸರ್. ನಮ್ಮ ಜೊತೆ ಜೊತೆಗೆ ಅವರು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ನಾವು ಕಾದಿದ್ದೀವಿ. ನಿನ್ನೆವರೆಗೂ ನಾವು ಯಾವುದೇ ಕಾರಣವನ್ನು ಕೊಡದೇ ಇದ್ದಿದ್ದರಿಂದ ನಿನ್ನೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಿ ಸಿ ಅವರ ಮುಖಾಂತರ ಕಪ್ಪು ಬಟ್ಟೆಯನ್ನು ಧರಿಸೋದ್ರ ಮೂಲಕ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ನಾವು ಆಚರಿಸಿದ್ದೀವಿ. ಇವತ್ತು ಮಹಾತ್ಮ ಗಾಂಧಿಯ ಪ್ರತಿಮೆ ಇಟ್ಕೊಂಬಿಟ್ಟು ನಾವು ಅವ್ರ ಫೋಟೋ ಇಟ್ಕೊಂಬಿಟ್ಟು ರಾಜ್ಯ ಸರ್ಕಾರಕ್ಕೆ ಬೆಂಗಳೂರು ನಗರದಲ್ಲಿ ಮಾಡಿದ್ದೀವಿ. ನಾವು ಏನಾದರೂ ಇದಕ್ಕೂ ಸರ್ಕಾರ ಬಗ್ಗದೆ ಹೋದರೆ ನಾವು ಕೊನೆಯದಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದು ಏನು ಅಂತ ಹೇಳಿದರೆ, ಬೆಳಗಾವಿನ ಸುವರ್ಣಸೌಧದಿಂದ ಬೆಂಗಳೂರಿನ ವಿಧಾನಸೌಧದವರೆಗೂ ನಾವು ಯಾತ್ರೆಯನ್ನು ಮಾಡೋದ್ರ ಮೂಲಕ, ನಿವೃತ್ತರು ಯಾತ್ರೆಯನ್ನು ಮಾಡೋದ್ರ ಮೂಲಕ ನಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಮಾಧ್ಯಮದವರಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥ ಒಂದು ವಿಚಾರವನ್ನು ಮಾಡಿದ್ವಿ. ಅದಕ್ಕೆ ಕ ಮನಸ್ಸು ಕೊಡಬಾರ್ದು ಸರ್ಕಾರ, ಅದರೊಳಗೆ ಬೇಡಿಕೆಯನ್ನು ಈಡೇರಿಸಬೇಕು, ನಾವು ಸಂತುಷ್ಟ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ನನ್ನ ಹೆಸರು ಡಾಕ್ಟರ್ ಆರ್ ನಾರಾಯಣ ಸ್ವಾಮಿ ಚಿಂತಾಮಣಿ, ರಾಜ್ಯ ಸಂಚಾಲಕ, ನಿವೃತ್ತಿ ನೌಕರರ ವೇದಿಕೆ, ರಾಜ್ಯ ಘಟಕ ಧಾರವಾಡ, ಜಿಲ್ಲಾ ಘಟಕ ಚಿಕ್ಕಬಳ್ಳಾಪುರದಿಂದ ಮಾತಾಡ್ತಾ ಇದ್ದೀನಿ ಸರ್. ಈ ಒಂದು ಗಾಂಧಿ ಜಯಂತಿ ಮತ್ತು ಶಾಸ್ತ್ರಿ ಜಯಂತಿಯನ್ನು ರಾಜ್ಯ ಮಟ್ಟದಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮುಖಾಂತರ ಇವತ್ತಿನ ದಿವಸ ನಾವು ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಬೇಡಿಕೆ ಒಂದೇ, ಏನು ಅಂತಂತಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಿವೃತ್ತಿಯಾಗಿರ್ತಕ್ಕಂಥ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ಏನು ನಿವೃತ್ತಿ ನೌಕರರಿದ್ದೀವಿ. ನಮಗೆ ಮನೆಗೆ ಕಳಿಸ್ಬೇಕಾದ್ರೆ ಸರ್ಕಾರ ಆರನೇ ವೇತನ ಆಯೋಗವನ್ನು ಮನಸ್ಸಲ್ಲಿಟ್ಕೊಂಡು ಅವರು ನಮಗೆ ಡಿ ಸಿ ಆರ್ ಜಿ ಕಮ್ಯುಟೇಷನ್ನು ಮತ್ತು ಇ ಎಲ್ ಎನ್ಕ್ಯಾಶ್ಮೆಂಟನ್ನು ಸೆಟ್ಲ್ ಮಾಡಿ ನಮ್ಮ ಹೊಟ್ಟೆ ಮೇಲೆ ಬರೆ ಎಳೆದು ಸರ್ಕಾರ ನಮ್ಮನ್ನು ಮನೆ ಕಳಿಸಿದ್ದಾರೆ. ಅದನ್ನು ಜುಲೈ ಎರಡು ಸಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಇಪ್ಪತ್ತೆರಡರಂದು ಸರ್ಕಾರ ಏಳನೇ ವೇತನ ಆಯೋಗ ಅಸ್ತು ಅಂತ ಮಾಡಿದಾಗ ಕಾಲ್ಪನಿಕವಾಗಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕಾಲ್ಪನಿಕ ಭತ್ಯೆ ಇಲ್ಲ ಇವರಿಗೆ ಅಂತೇಳ್ಬಿಟ್ಟು ಸರ್ಕಾರ ಘೋಷಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಕೆಲಸ ಮಾಡಿದ್ದೀವಿ, ನಾವು ಮನೆಗೆ ಹೊರಟಿದ್ದೀವಿ. ಈಗ ಅದರಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಗಮನಿಸಿ ಇಡೀ ರಾಜ್ಯಾದ್ಯಂತ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ನಿವೃತ್ತಿ ನೌಕರರು ಈಗ ಎಚ್ಚರ ಆಗಿ ನಾವು ಫ್ರೀಡಮ್ ಪಾರ್ಕಲ್ಲಿ ಮತ್ತು ಎಲ್ಲ ಡಿ ಸಿ ಕಚೇರಿಗಳ ಮುಂದೆ ಧರಣಿಗಳು ಕುಳಿತು ಸರ್ಕಾರದ ಮನವನ್ನು ಮುಟ್ಟಿಸಿದ್ದೀವಿ ಸರ್. ಈ ನಿಟ್ಟಿನಲ್ಲಿ ಸರ್ಕಾರ ಇವತ್ತಿನ ದಿವಸ ಕಣ್ತೆರೆದು ನಿವೃತ್ತ ನೌಕರರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈ ಒಂದು ವಿಚಾರವಾಗಿ ನಾವು ಮುಂದೆ ಸರ್ಕಾರ ಇನ್ನೂ ನಮಗೆ ಸಹಾಯ ಮಾಡಲಿಲ್ಲ ಅಂತಂದಾಗ ಮೂರುವರೆ ಲಕ್ಷ ಜನ ನಿವೃತ್ತಿ ನೌಕರರು ಒಂದು ಕಡೆ ಸೇರಿ ಮುಖ್ಯಮಂತ್ರಿಗಳನ್ನ ಕರೆಸಿ ಅವತ್ತಿನ ದಿವಸ ನಮ್ಮ ಒಂದು ಬೇಡಿಕೆನ ಈಡೇರಿಸ್ಕೊಳ್ಬೇಕು ಅಂತ ನಾವು ಸಂಘಟನೆ ರಾಜ್ಯಾದ್ಯಂತ ಮಾಡ್ತಾಯಿದ್ವಿ.